ನಮಸ್ಕಾರ. ನಾವು ಪ್ರತಿದಿನ ಅನೇಕ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇವೆ, ಕೆಲವೊಮ್ಮೆ ಧೈರ್ಯದಿಂದ, ಕೆಲವೊಮ್ಮೆ ಗೊಂದಲದಿಂದ. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾರೆ, ಸಮತೋಲನದಿಂದ ನಡೆಯುವುದು ಶ್ರೇಷ್ಠ. ಈ ವಿಡಿಯೋದಲ್ಲಿ ನಾವು ಗೀತೆಯ 5 ಬುದ್ಧಿಯೋಗ ಪಾಠಗಳನ್ನು ತಿಳಿದುಕೊಳ್ಳೋಣ. ಜೀವನದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಬುದ್ಧಿಯ ಸಮತೋಲನ ಸಾಧಿಸಲು 1 ಬುದ್ಧಿಯೋಗ. ಕೆಲಸದ ಗುರಿ ಶುದ್ಧವಾಗಿರಲಿ. ಶ್ಲೋಕ: ಬುದ್ಧಿಯುಕ್ತೋ ಜಹಾತಿಹ ಉಭೇ ಸುಕೃತ ದುಷ್ಕೃತೆ. ವಿವರಣೆ: ಬುದ್ಧಿಯೋಗವಿರುವವನು ಒಳ್ಳೆಯದನ್ನು ಕೆಟ್ಟದ್ದನ್ನು ಮೀರಿ ಹೋಗುತ್ತಾನೆ. ಕೆಲಸ ಮಾಡುವಾಗ ಬುದ್ಧಿಯು ಶುದ್ಧವಾಗಿರಬೇಕು. ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡಿದರೆ ಮನಸ್ಸು ಶಾಂತವಾಗಿರುತ್ತದೆ. 2. ಸಮತ್ವ ಬುದ್ಧಿ. ಯಶಸ್ಸು ವಿಫಲತೆಯ ಕಡೆಗೆ ಲಿಪ್ತವಾಗಬೇಡ. ಶ್ಲೋಕ: ಯೋಗ್ಯಸ್ಥ ಕುರು ಕರ್ಮಾಣಿ ಸಂಗಂ ತ್ಯಕ್ತಾ ಧನಂಜಯ. ವಿವರಣೆ: ಯೋಗದಲ್ಲಿ ಸ್ಥಿರವಾಗಿ ಕಾರ್ಯ ಮಾಡು. ಯಶಸ್ಸು ಮತ್ತು ವಿಫಲತೆಯ ಬಗ್ಗೆ ಆಸೆ ಅಥವಾ ನಿರಾಸೆ ಬೇಡ. ಸಮಭಾವದಿಂದ ಕೆಲಸ ಮಾಡುವಾಗ ನಿಜವಾದ ಯೋಗಿ ನಾವಾಗುತ್ತೇವೆ. 3. ಸ್ಥಿತಪ್ರಜ್ಞ, ಸ್ಥಿರ ಮನಸ್ಸಿನ ವೈಶಿಷ್ಟ್ಯ. ಶ್ಲೋಕ: ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ. ವಿವರಣೆ: ಅರ್ಜುನನು ಕೇಳುತ್ತಾನೆ, ಸ್ಥಿತಪ್ರಜ್ಞ ಯಾರು? ಅವನು ಹೇಗೆ ನಡೆದುಕೊಳ್ಳುತ್ತಾನೆ? ಶ್ರೀಕೃಷ್ಣನು ಉತ್ತರಿಸುತ್ತಾರೆ, ಆತನು ಇಂದ್ರಿಯಗಳ ನಿಯಂತ್ರಣ ಹೊಂದಿರುವ, ಅಹಂಕಾರವಿಲ್ಲದ ಶಾಂತಿಯುತ ವ್ಯಕ್ತಿ ಎಂದು. 4. ಬುದ್ಧಿಯ 3 ಗುಣಗಳು: ಸಾತ್ವಿಕ, ರಾಜಸ್ಯ, ತಾಮಸ. ವಿವರಣೆ: ಸಾತ್ವಿಕ ಬುದ್ಧಿಯು ಸಮತೋಲನ, ಶ್ರದ್ಧೆ, ಕ್ಷಮೆ ಇವುಗಳಿಂದ ಕೂಡಿರುತ್ತದೆ. ರಾಜಸ ಬುದ್ಧಿಯು ವ್ಯಾಕುಲತೆ, ಲಾಭಾಸೆ ಇತ್ಯಾದಿಯಿಂದ ಕೂಡಿರುತ್ತದೆ. ತಾಮಸ ಬುದ್ಧಿಯು ಅಜ್ಞಾನದಿಂದ ಕೂಡಿರುತ್ತದೆ. ಬುದ್ಧಿಯನ್ನು ಶುದ್ಧೀಕರಿಸುವ ಕೆಲಸ ನಮ್ಮದು. 5. ಸಮತೋಲನವೇ ಶ್ರೇಷ್ಠ ಬುದ್ಧಿಯ ಲಕ್ಷಣ. ವಿವರಣೆ: ಯಾರು ಎಲ್ಲೆಡೆ ದೇವರನ್ನು ಸಮಾನವಾಗಿ ಕಾಣುತ್ತಾರೋ ಅವರ ಬುದ್ಧಿ ಶುದ್ಧವಾಗಿದೆ. ಸರ್ವಜೀವಿಗಳಲ್ಲಿ ಒಂದೇ ತತ್ವವನ್ನು ನೋಡುವ ದೃಷ್ಟಿ ನಮಗೆ ಸಮತೋಲನವನ್ನು ಕಲಿಸುತ್ತದೆ. ಈ ಪಾಠಗಳು ನಮಗೆ ತೋರಿಸುತ್ತವೆ, ಬುದ್ಧಿಯ ಯೋಗ ಎಂದರೆ ಶ್ರದ್ಧೆ, ಶಾಂತಿ, ಸಮತೋಲನ, ನಿರ್ಲಿಪ್ತತೆ ಇವುಗಳ ಸಂಕಲನ. ಈ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಾವು ಸ್ಥಿತಪ್ರಜ್ಞರಾಗಿ ಬದುಕಬಹುದು. ಈ ಪಾಠಗಳು ನಿಮಗೆ ಧೈರ್ಯ ಹಾಗೂ ಮನಸ್ಸಿನ ಸ್ಥಿರತೆ ನೀಡಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮ್ಮ ಜೀವನವು ಬುದ್ಧಿಯ ಬೆಳಕಿನಲ್ಲಿ ಸದಾ ಶಾಂತವಾಗಿರಲಿ.